ಪಶ್ಚಿಮ ಟ್ರಾಫಿಕ್ ಪೊಲೀಸ್ ಠಾಣೆಯಲ್ಲಿ ಆತ್ಮಹತ್ಯೆ ಮಾಡಿಕೊಂಡ ಮೊಹಮ್ಮದ್ ಜಕ್ರಿಯಾ ಅವರ ಆತ್ಮಹತ್ಯೆ ಪ್ರಕರಣ ಅಸ್ವಾಭಾವಿಕ ಸಾವು ಎಂದು ಮೃತರ ಪುತ್ರ ನೀಡಿರುವ ದೂರಿನ ಆಧಾರದ ಮೇರೆಗೆ ದೂರು ದಾಖಲಾಗಿದೆ. ಹಗ್ಗವನ್ನ ತಂದಿಟ್ಟುಕೊಂಡು ಠಾಣೆಯ ಹಿಂಭಾಗದ ಮರಕ್ಕೆ ನೇಣು ಬಿಗಿದುಕೊಂಡ ಜಕ್ರಿಯಾ ಒಂದು ಡೆತ್ ನೋಟ್ ಮತ್ತು ವಾಟ್ಸಪ್ ಮೆಸೇಜ್ ಮಾಡಿದ್ರು. ವಾಟ್ಸಪ್ ಮೆಸೇಜ್ನಲ್ಲಿ ಜಕ್ರಿಯಾ ಠಾಣೆಯಲ್ಲಿದ್ದ ಮತ್ತೋರ್ವ ಹೆಡ್ ಕಾನ್ಸ್ಟೇಬಲ್ ನಾಸಿರ್ ಅಹಮದ್ ಮಾನಸಿಕ ಕಿರುಕುಳ ನೀಡ್ತಿದ್ದಾನೆ. 26 ವರ್ಷದಿಂದ ಕೆಲಸ ಮಾಡಿಕೊಂಡಿದ್ದೇನೆ. ಪಿಎಂ ಬಂದೋಬಸ್ತಿಗೆ ಹೋದಾಗಲೂ ನಾಸಿರ್ ತುಂಬಾ ಅವಮಾನಿಸಿದ್ದು, ನನಗೆ ಡ್ಯೂಟಿ ಹಾಕಿದಾಗ ನಾಸಿರ್ ತನ್ನ ಡ್ಯೂಟಿ ಹಂಚಿದ ಮಹಿಳಾ ಸಿಬ್ಬಂದಿಗಳನ್ನ ನನಗೆ ಡ್ಯೂಟಿ ಹಂಚಿದ ಬಗ್ಗೆ ಆತನಿಗೆ ಯಾಕೆ ಅಲ್ಲಿ ಹಾಕಿದ್ದೀರಿ ಅಂತ ಕೇಳುತ್ತಿದ್ದ. ದಪ್ಪ ಇರುವ ಬಗ್ಗೆ ಸಾರ್ವಜನಿಕವಾಗಿ ಹೇಳುತ್ತಿರುವುದಾಗಿ ವಾಟ್ಸಪ್ ಮೆಸೇಜ್ನಲ್ಲಿ ಹೇಳಿದ್ದಾರೆ. ಕೈಯಲ್ಲಿ ಬರೆದ ಡೆತ್ ನೋಟ್ನಲ್ಲಿ ನನ್ನ ಸಾವು ನನ್ನ ಪತ್ನಿಗೆ ಹುಷಾರಿಲ್ಲ, ನನ್ನ ಸಾವಿನ ಸುದ್ದಿಯನ್ನ ಆಕೆಗೆ ನಿಧಾನವಾಗಿ ತಿಳಿಸಿ, ಮೊದಲು ನನ್ನ ಸಂಬಂಧಿಕರಿಗೆ ತಿಳಿಸಿ ಎಂದು ಬರೆದಿದ್ದಾರೆ. ಈ ಹಿನ್ನೆಲೆಯಲ್ಲಿ ದೊಡ್ಡಪೇಟೆ ಪೊಲೀಸ್ ಠಾಣೆಯಲ್ಲಿ ಯುಡಿಆರ್ ದಾಖಲಾಗಿದೆ.
ಪಶ್ಚಿಮ ಸಂಚಾರ ಠಾಣೆಯಲ್ಲಿ ಇವತ್ತು ಬೆಳಿಗ್ಗೆ ಅಲ್ಲಿನ ಹೆಚ್ಸಿಯವರಾದ ಮೊಹಮ್ಮದ್ ಜಕಾರಿಯಾ ಅವರು ಒಂದು ನೇಣಾಕೊಂಡು ತಮ್ಮ ಪ್ರಾಣವನ್ನು ಬಿಟ್ಟಿದ್ದಾರೆ. ಇಲ್ಲಿ ಮೊಹಮ್ಮದ್ ಜಕಾರಿ ಅವರು ಬಂದ್ಬಿಟ್ಟು ಕಳೆದ ಒಂದು 2 ತಿಂಗಳಿಂದ ಅವರು ಆಬ್ಸೆಂಟ್ ಆಗಿದ್ದರು. ಅವರಿಗೆ ಬೆನ್ನಿನ ನೋವು ಇದ್ದಿದ್ದರಿಂದ ಅವರು ಅಲ್ಲಿ ಟ್ರೀಟ್ಮೆಂಟ್ಗೋಸ್ಕರ ಲೀವ್ ತೊಗೊಂಡಿದ್ದರು. ನಿನ್ನೆ ಅಂದರೆ 6ನೇ ತಾರೀಕು ಡ್ಯೂಟಿಗೆ ಬಂದು ಅವರು ಮತ್ತೆ ವಾಪಸ್ ರಿಪೋರ್ಟ್ ಆಗಿದ್ದು, ನಿನ್ನೆ ರಾತ್ರಿ ಅವರಿಗೆ ನೈಟ್ SHO ಅವರ ಒಂದು ಕರ್ತವ್ಯವನ್ನು ನೇಮಕ ಮಾಡಿದ್ವಿ. ಅದೇ ರೀತಿ ಅವರು ಕರ್ತವ್ಯವನ್ನು ನಿಭಾಯಿಸಿದ್ದು. ಬೆಳಗಿನ ಜಾವ ಸುಮಾರು ಒಂದು 4:30ರಿಂದ 5:30 ಮಧ್ಯದಲ್ಲಿ ಅವರು ನಮ್ಮ ಸ್ಟೇಷನ್ ಹಿಂದೆ ಇರುವ ಒಂದು ಬಾತ್ರೂಮ್ ಹತ್ರ ಅವರೇ ಒಂದು ತಂದಿದ್ದಂತಹ ಒಂದು ರೋಪ್, ನೈಲಾನ್ ರೋಪನ್ನು ಯೂಸ್ ಮಾಡಿ ನೇಣಿಗೆ ಶರಣಾಗಿದ್ದಾರೆ. ಕಬ್ಬಿಣದ ಬಾಗಿಲಿಗೆ ಅವರು ಅದನ್ನು ಸಿಗಾಕ್ಸ್ಕೊಂಡು ಸಿಕ್ಕಿ ಟೈ ಮಾಡಿ ಅದರಿಂದ ಅವರು ನೇಣಿಗೆ ಶರಣಾಗಿದ್ದಾರೆ. ಈ ಒಂದು ನೇಣಿಗೆ ಶರಣಾಗೋಕ್ಕಿಂತ ಮುಂಚೆ ಒಂದು ವಾಟ್ಸಾಪಲ್ಲಿ ಒಂದು ಮೆಸೇಜ್ ಕೂಡ ಮಾಡಿದ್ದಾರೆ ಎಲ್ಲ ಅವರ ಸಿಬ್ಬಂದಿಯವರಿಗೆ ಮತ್ತು ಅಧಿಕಾರಿಗಳಿಗೆ. ಇಬ್ಬರುಗಳು ಕೂಡ ಅವರು ಈ ನಮ್ಮ ಈ ಒಂದು ಕಾರಣಕ್ಕೆ ನನ್ನ ಒಬ್ಬ ಸಿಬ್ಬಂದಿಯವರ ಹೆಸರು ಬರೆದು ಅವರು ನಮಗೆ ಕಿಂಡಲ್ ಮಾಡಿದ್ದಾರೆ, ಹಾಗೆ ನಮಗೆ ಹೆಲ್ತ್ ಇಶ್ಯೂಸ್ ಇರೋದ್ರ ಬಗ್ಗೆ ಎಲ್ಲರ ಹತ್ರ ಮಾತಾಡಿದ್ದಾರೆ ಅಂತ ಹೇಳಿ ಅವರು ಪ್ರಾಣವನ್ನು ಬಿಟ್ಟಿದ್ದಾರೆ. ಈ ನಿಟ್ಟಿನಲ್ಲೇ ನಾವು ಬೆಳಗ್ಗೆ ಅವರ ಫ್ಯಾಮಿಲಿಯವ್ರನ್ನೆಲ್ಲ ಕರೆಸಿ ಅವ್ರಿಗೆ ಡೀಟೇಲಾಗಿ ಏನೇನಾಗಿದೆಯೋ ಅದ್ರ ಬಗ್ಗೆ ತಿಳುವಳಿಕೆಯನ್ನು ನೀಡಿದ್ವಿ. ಫ್ಯಾಮಿಲಿಯವರು ಇವಾಗ ಒಂದು UDR ಕಂಪ್ಲೇಂಟನ್ನು ಕೊಟ್ಟಿದ್ದಾರೆ. ಅದರಂತೆಯೇ ನಾವು ನಮ್ಮ ಕಾನೂನಾತ್ಮಕ ಕ್ರಮವನ್ನು ಜರುಗಿಸಲು ಆಲೇ ಬಾಡಿನ PMಗೆ ನಾವು ಶಿಫ್ಟ್ ಮಾಡಿದ್ದೀವಿ.
ಸರ್, ಯಾವ ಥರ ಕಿಂಡಲ್ ಮಾಡ್ತಾರೆ?
ಅದ್ರ ಬಗ್ಗೆ ನಮಗೆ ಡೀಟೇಲ್ಸ್ ಇನ್ನೂ ನಮ್ಮ ಇನ್ವೆಸ್ಟಿಗೇಷನ್ ಮಾಡೋದು ಬಾಕಿ ಇರೋದ್ರಿಂದ ಅದ್ರ ಬಗ್ಗೆ ನಮಗಿನ್ನೂ ಗೊತ್ತಾಗಿಲ್ಲ. ನಮ್ಮ ಇನ್ವೆಸ್ಟಿಗೇಷನಲ್ಲಿ ಏನು ತಿಳಿಯುತ್ತೋ ಅದು ನಮಗೆ ತಿಳಿಯುತ್ತೆ.
ಸರ್, ಮುಂಚೆ ಫ್ಯಾನಿಗೆ ಟ್ರೈ ಮಾಡ್ತಾರೆ ಸರ್ ಅವರು?
ಮುಂಚೆ ಅಂದರೆ ಲಾಸ್ಟ್ ಮಂತ್ ಯಾವಾಗ ಅವ್ರು ರಜೆಯಲ್ಲಿ ಯಾವಾಗಿದ್ದರು ಆ ಟೈಮಲ್ಲೂ ಒಂದು ಅಟೆಂಪ್ಟ್ ಮಾಡಿದ್ದಾರೆ ಅಂತ ಫ್ಯಾಮಿಲಿಯವರು ಇವಾಗ ಜಸ್ಟ್ ತಿಳಿದಿದ್ದಾರೆ. ಆವಾಗ ಅವ್ರಿಗೆ ಬಿದ್ದು ತಲೆಗೆ ಏಟು ಕೂಡ ಆಗಿತ್ತು ಅಂತಲೂ ಹೇಳಿದ್ದಾರೆ. ಅವರಿಗೆ ಒಂದು ಸ್ವಲ್ಪ ಡಿಪ್ರೆಷನ್ದು ಹಿಸ್ಟ್ರಿ ಇತ್ತು ಅಂತ ಕೂಡ ಫ್ಯಾಮಿಲಿಯವರು ಎಕ್ಸ್ಪ್ರೆಸ್ ಮಾಡಿದ್ದಾರೆ. ಬಟ್ ಅದ್ರ ಬಗ್ಗೆ ನಮಗಿನ್ನೂ ತನಿಖೆ ನಡೆಸಬೇಕಾಗಿದೆ.
ಅಲ್ಲ, ಈ ನಿನ್ನೆ ನೈಟ್ ಪೊಲೀಸ್ ಠಾಣೆಯಲ್ಲಿ ಫ್ಯಾನಿಗೆ ಟ್ರೈ ಮಾಡಿದ್ರು, ಆಮೇಲೆ ಇದು.
ಅದ್ರ ಬಗ್ಗೆ ನಾವಿನ್ನೂ ಪರಿಶೀಲನೆ ಮಾಡಬೇಕಾಗಿದೆ. ಬಟ್ ಹಿಂದೆ ಕಬ್ಬಿಣದ ಬಾಗಿಲಿಗೆ ಅವರು ಮಾಡಿರೋದು ನಮಗೆ ಕ್ಲಿಯರ್ ಕಟ್ಟಾಗಿ ತಿಳಿದು ಬಂದಿದೆ. ಅದು ಇಲ್ಲ, is a good, ಒಳ್ಳೆ ಒಂದು ಕೆಲಸವನ್ನು ಮಾಡಿಕೊಂಡು.
ಹೇಗಿತ್ತು ಸರ್ ಇವ್ರ ಹಿಸ್ಟ್ರಿ?